ಇನ್ನು ಜೆಡಿಎಸ್ ವಿರುದ್ಧ arsikere ಶಾಸಕ ಶಿವಲಿಂಗೇಗೌಡ ವಾಗ್ದಾಳಿ. ನಾನು ಜೆಡಿಎಸ್ನಲ್ಲಿ ಇದ್ದಿದ್ರೆ ಏನಾಗ್ತಿತ್ತು, ನಿಮ್ ಪಕ್ಷದಲ್ಲಿ ಒಂದ್ ಸೀಟ್ ಜಾಸ್ತಿ ಆಗ್ತಾ ಇತ್ತು ಅಷ್ಟೇ ತಾನೇ ಅಂತ ಮಾತನಾಡಿದ್ದಾರೆ ಶಿವಲಿಂಗೇಗೌಡ. ನೀವು ಯಡಿಯೂರಪ್ಪರಿಗೆ ಸಿಎಂ ಸ್ಥಾನ ಕೊಟ್ರಾ ಅಂತ ಪ್ರಶ್ನಿಸಿದ್ದಾರೆ. ಸಿಎಂ ಸ್ಥಾನ ಕೊಡ್ತೀನಿ ಅಂತ ಓಡ್ ಹೋಗ್ಲಿಲ್ವಾ? ಜೆಡಿಎಸ್ನಲ್ಲಿರೋದು ಬಿಡೋದು ನನ್ನಿಷ್ಟ. hassana ದ ಅರಸೀಕೆರೆಯಲ್ಲಿ ಶಾಸಕ ಶಿವಲಿಂಗೇಗೌಡ ಆಕ್ರೋಶವನ್ನ ಆಕ್ರೋಶ ಭರಿತವಾದಂತಹ ಮಾತುಗಳನ್ನಾಡಿದ್ದಾರೆ. ನಮ್ ಕಡೆಯವರಿಗೆ ಎಂಎಲ್ಸಿ ಸ್ಥಾನ ಕೊಡ್ತೀನಿ ಅಂದ್ರು, ಕೊಟ್ರಾ? ಅದಕ್ಕೆ ನಾನು ಜೆ ಡಿ ಎಸ್ ಬಿಟ್ಟು ಕಾಂಗ್ರೆಸ್ಗೆ ಹೋಗಿದ್ದು. ನಾನೇನು ಕೊಲೆ ಮಾಡಿದ್ದೀನ, ಮರ್ಡರ್ ಮಾಡಿದ್ದೀನ? ನಾನು ರೇವಣ್ಣ ಕುಟುಂಬದ ಬಳಿ ಎಂ ಎಲ್ ಸಿ ಸ್ಥಾನವನ್ನ ಕೇಳಿದೆ, ಆದ್ರೆ ಕೊಡ್ಲಿಲ್ಲ. ಅರಸೀಕೆರೆಗೆ ಒಂದೇ ಒಂದು ಎಂ ಎಲ್ ಸಿ ಸ್ಥಾನ ಕೊಡಿ ಅಂದಿದ್ದೇ ತಪ್ಪಾಗೋಯ್ತಾ? ನೀವು ಹೊಳೆ ನರಸೀಪುರಕ್ಕೆ ಎಷ್ಟು ಕೊಟ್ರಿ, hassana ದ ಚನ್ನರಾಯಪಟ್ಟಣಕ್ಕೆ ಎಷ್ಟು ಕೊಟ್ರಿ ಅಂತ ಪ್ರಶ್ನಿಸಿದ್ದಾರೆ. ಬರೀ ನಿಮ್ಮನೆಗೆ ಮಾತ್ರ ನೀವು ಕೊಟ್ಕೊಂಡ್ಬಿಡಿ, ಇದನ್ನು ಕೇಳೋದಕ್ಕೆ ಅವ್ರ ಮಗನಿಗೆ ಸ್ಥಾನ ಕೊಡೋದಕ್ಕೆ ಹೊರಟರು. ಅದಕ್ಕೆ ನಾನು ಜೆ ಡಿ ಎಸ್ ಬಿಟ್ಟು ಕಾಂಗ್ರೆಸ್ಗೆ ಬಂದಿದ್ದು. ನಾನೇನು ಕೊಲೆ ಮಾಡಿದ್ದೀನ, ಮರ್ಡರ್ ಮಾಡಿದ್ದೀನ, ಏನಿಲ್ವಲ್ಲ. ಹೈದರಾಬಾದ್ನಿಂದ ಕುರಿ ಹಿಡ್ಕೊಂಡು ಬಂದು ಇಲ್ಲಿ ರಾಜಕೀಯ ಮಾಡ್ದ ಹಾಗಲ್ಲ ಅಂತ ಶಿವಲಿಂಗೇಗೌಡ ಇವತ್ತು ವೇದಿಕೆ ಮೇಲೆ ಆಕ್ರೋಶ ಭರಿತವಾದಂತಹ ಮಾತುಗಳನ್ನು ಆಡಿದ್ದಾರೆ.
ಏನು ನಾನು ಜೆ ಡಿ ಎಸ್ ಬಿಟ್ಟು ಹೋಗ್ಬಿಟ್ಟ ದ್ರೋಹ ಮಾಡ್ಬಿಟ್ಟು ಯಾಕಾಗತ್ತೆ? ನಾನ್ ಇತ್ತಿದ್ರೆ ಇನ್ನೇನಾಗ್ತತ್ರಿ? ಹನ್ನೊಂದು ಸೀಟ್ ಜಾಸ್ತಿ ಆಗ್ತಿದ್ರಿ ಅಷ್ಟೇ. ಹತ್ತೊಂಬತ್ತಿದ್ದು ಇಪ್ಪತ್ತಾಗವು, ಹದಿನೇಳು ಇದ್ದು ಹದಿನೆಂಟು ಆಗವು. ದ್ರೋಹ ಏನ್ ಮಾಡಿದೀವಿ? ನೀವು ಯಡಿಯೂರಪ್ಪ ಮುಖ್ಯಮಂತ್ರಿ ಕೊಟ್ಟು ಹದಿನೆಂಟು ತಿಂಗಳು ಅಂತ ಹೇಳಿ ಕೊಡಬಿದ್ದು ಹೋದ್ರಲ್ಲ, ಕೊಟ್ರ್ಯಾ? ಅವನಿಗೆ ಮೋಸ ಮಾಡಿದಂಗ ಅಲ್ವಾ? ಹಂಗ ರಾಜಕೀಯದಲ್ಲೆಲ್ಲ ಇವೆಲ್ಲ ಇದ್ದಾವೆ. ಏನ್ ಮೋಸ ಅಂದ್ರೆ ಯಾರಿಗಾರು ಇದ್ ಮಾಡಿದೀವೋ, ಕೊಲೆ ಮಾಡಿದೀವೋ, ಇದ್ ಮಾಡಿದೀವಿ. ನನ್ನ ಇಚ್ಛೆ, ನೀವು ಚೌಡಯ್ಯನವರಿಗೆ ಎಂ ಎಲ್ ಸಿ ಕೊಡಕ್ಕಾಗಲ್ಲ ಅಂದ್ರೆ ನಾನ್ ನಿಮ್ ಜೊತೆ ಇರಕ್ಕಲ್ಲ ಅಂತ ಹೋದ್ನಪ್ಪ. ಹಾ, ಕೊಟ್ಟದ್ದು ನಾನೇ ಕೊಟ್ಟಿದ್ದು. ಮತ್ ಕರ್ಕೊಂಡ್ ಸಂಧಾನ ಮಾಡಿದ್ವಿ, ಚಲೋ ಏನಾರ ಆಯ್ತು ಅವನಿಗೆ ಕೊಡ್ತೀವಿ ನೀನಿರು ಅಂತ ನಾವ್ ಕೊಡ್ಬೇಕಾಯ್ತು, ಕೊಡ್ಲು ಹೋದೆ. ಅದಕ್ಕೇನು ನನ್ ಬಯಕೆ ಒಂದ್ ಸಮಾವೇಶ ಅಲ್ಲಿ, ಇನ್ನೇನು ಇಲ್ಲ ಸಮಾವೇಶದಲ್ಲಿ. ಶಿವಲಿಂಗೇಗೌಡರು ಶಿವಲಿಂಗೇಗೌಡರು ಬಯಕೆ ಒಂದ್ ಸಮಾವೇಶ. ಹ್ಮ್, ಅದಷ್ಟೇ. ಅವರೇ ಗೌಡ್ರು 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 ಮಕ್ಕಳು ಮಾತಾಡ್ಕೊಳ್ಳಿ. ಪಾಪ ಪಾಪ ವಜ್ಜ ಇಷ್ಟು ವಯಸ್ಸಲ್ಲಿ ಮಾಜಿ ಪ್ರಧಾನಮಂತ್ರಿಗಳು ಬರ್ಲಿ, ಗೌರವ ಇದೆ ನಮ್ಗೆ ಈ ದೇಶದಲ್ಲಿ. ಅವ್ರ ಬಗ್ಗೆ ನಾವು ಏನು ಮಾತಾಡೋದ್ ಬೇಡ, ಅವ್ರ ಬಗ್ಗೆ ಅವ್ರ ಬಗ್ಗೆ ನಾವು ಮಾತಾಡೋದ್ ಬೇಡ. ಇವ್ರು ಹೇಳ್ತಾರಲ್ಲ ಈ ಪುಣ್ಯಾತ್ಮರು, ಇವರು ಹೇಳಿ ಮಾಡ್ಕೊಳ್ಳಿ. ನಾವು ಎಲ್ಲರೂ ಹಂಚೂಟ ಮಾಡ್ಬೇಕಲ್ಲ. ನಮ್ ತಾಲೂಕು arsikere ತಾಲೂಕು ಸ್ವತಂತ್ರ ಭಾರತದ ಎಂಬತ್ತು ವರ್ಷದಲ್ಲಿ ಒಂದು ಎಂ ಎಲ್ ಸಿ ಮಾಡಕ್ಕಾಗಿಲ್ಲ. ಯಾರಿಗೊಂದು ಎಂ ಎಲ್ ಸಿ ಕೊಟ್ಟಿದ್ದೀರಿ ನೀವು? ಚನ್ನಪಟ್ಟಣದಲ್ಲಿ ಎತ್ತರ ಇದ್ರಿ, ಒಳನರಸೀಪುರದಲ್ಲಿ ಎತ್ತರ ಇದ್ರಿ, ಯಾವ ಯಾವ ಕ್ಷೇತ್ರದಲ್ಲಿ ಏನಾಯಿದ್ರಿ? ಇನ್ ಇತರೆ ನಾನು ಒಬ್ಬ ಎಂ ಎಲ್ ಆದ್ರೆ ಇತರೆ ವರ್ಗದವರೆಲ್ಲ ಏನ್ ಮಾಡ್ತಾರೆ? ಇದು ಕೇಳಿದ ತಪ್ಪ ನಾನು? ಇದು ಕೇಳಿದ ತಪ್ಪನ್ರಿ ನಾನು? ತಪ್ಪಲ್ಲ. ನಾನು.